ಸ್ನೇಹಿತರೆ ನಮಸ್ಕಾರ, kannada cafeಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಜನಗಳಿಗೆ online ನಲ್ಲಿ ಕರೆಂಟ್ ಬಿಲ್ ಕಟ್ಟಲಿಕ್ಕೆ ತುಂಬಾನೇ ಸಮಸ್ಯೆ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಕೆಲವೊಂದು ವಿದ್ಯುತ್ ಕಂಪನಿಗಳಲ್ಲಿ ಕೆಲವೊಂದು Software ಬದಲಾಗಿರುವ ಕಾರಣ ಸಾರ್ವಜನಿಕರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಆದ್ದರಿಂದ ನಾವು ಈ ವಿಡಿಯೋದಲ್ಲಿ online ನಲ್ಲಿ ಹಂತ ಹಂತವಾಗಿ ಯಾವ ರೀತಿ ಕರೆಂಟ್ ಬಿಲ್ ಅನ್ನ ಕಟ್ಟುವುದು ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ನಾವು ನಿಮಗೆ ಇದೇ ರೀತಿ ಮಾಹಿತಿದಾಯಕ ವಿಡಿಯೋಗಳನ್ನು ಹಾಕ್ತಾ ಇರ್ತೇವೆ. ಮೊದಲಿಗೆ ಅತಿ ಹೆಚ್ಚು ಸಮಸ್ಯೆ ಆಗ್ತಾ ಇರೋದು ಅಂದ್ರೆ MEScom, BESCOM, CESCOM ಈ ಭಾಗದ ಗ್ರಾಹಕರಿಗೆ ಅತಿ ಹೆಚ್ಚು ಸಮಸ್ಯೆ ಆಗ್ತಾ ಇದೆ. ಅದರಲ್ಲಿಯೇ ಅತಿ ಹೆಚ್ಚು ಸಮಸ್ಯೆ ಅಂದ್ರೆ MESCOM ಈ ಕಂಪನಿಗೆ ಸಂಬಂಧಪಡುವಂತ ಗ್ರಾಹಕರಿಗೆ ಅತಿ ಹೆಚ್ಚು ಸಮಸ್ಯೆ ಆಗ್ತಾ ಇದೆ. ಆದ್ದರಿಂದ ನಾವು ಈ ವಿಡಿಯೋದಲ್ಲಿ MESCOMನ ಗ್ರಾಹಕರ ಒಂದು ಕರೆಂಟ್ ಬಿಲ್ ಹೇಗೆ ಕಟ್ಟುವುದು ಅಂತ ನೋಡೋಣ. ಮೊದಲಿಗೆ MESCOM ಗ್ರಾಹಕರಿಗೆ ಕರೆಂಟ್ ಬಿಲ್ ಅನ್ನ ಕಟ್ಟಲಿಕ್ಕೆ ಎರಡು ರೀತಿಯ ಆಪ್ಷನ್ ಇದೆ. ಅದರಲ್ಲಿ ಒಂದು MESCOM RAPDRP ಅಂತ, ಎರಡನೆಯದು MESCOM ನಾನ್ RAPDRP ಅಂತ. RAPDRP ಅಂದ್ರೆ ಪಟ್ಟಣ ಪ್ರದೇಶಗಳು ಅಂತ ಅರ್ಥ, ಹಾಗೂ ನಾನ್ RAPDRP ಅಂದ್ರೆ ಹಳ್ಳಿಗಳು ಅಂತ ಅರ್ಥ. RAPDRP ಪ್ರದೇಶಗಳು ಯಾವ್ಯಾವು ಅಂತ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇವುಗಳನ್ನ ಹೊರತುಪಡಿಸಿ MESCOMನಲ್ಲಿ ಬರುವಂತಹ ಎಲ್ಲ ಊರುಗಳು ನಾನ್ RAPDRP ಲಿಸ್ಟ್ನಲ್ಲಿ ಬರ್ತವೆ. ಈಗ ಸ್ಕ್ರೀನ್ ಮೇಲೆ MESCOM RAPDRP ಹಾಗೂ MESCOM ನಾನ್ RAPDRP ಗೆ ಸಂಬಂಧಪಡುವಂತಹ ಗ್ರಾಹಕರು ಹೇಗೆ ಬಿಲ್ ಕಟ್ಟಬೇಕು ಅಂತ ನೋಡೋಣ. ನಾನು ಈಗ ಫೋನ್ ಪೇಯಲ್ಲಿ ಹಾಗೂ ಗೂಗಲ್ ಪೇಯಲ್ಲಿ ಕಟ್ಟೋದು ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನಾನು ಫೋನ್ ಪೇ ಆ್ಯಪ್ ಓಪನ್ ಮಾಡಿದ ತಕ್ಷಣ ನಿಮಗೆ ನಾನು ಯಾವ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಅಲ್ಲೊಂದು ವೈಟ್ ಕಲರ್ ಸಿಂಬಾಲ್ ಕಾಣ್ತಾ ಇದೆ. ಅದನ್ನ ಫೋಕಸ್ ಮಾಡಿದ್ರೆ ನಿಮಗೆ ಕ್ಲೀನ್ ಆಗಿ ಮಾಹಿತಿ ಅರ್ಥ ಆಗುತ್ತೆ, ಆಯ್ತಾ? ನಾನು ಮೊದಲಿಗೆ ಫೋನ್ ಪೇ ಅಲ್ಲಿ ತೋರಿಸ್ತೇನೆ, ಆ ನಂತರ ಗೂಗಲ್ ಪೇ ಅಲ್ಲಿ ಹೇಗೆ ಕಟ್ಟೋದು ಅಂತ ತೋರಿಸ್ತೇನೆ. ಫಸ್ಟ್ ಈ ರೀತಿ ಫೋನ್ ಪೇ ಆ್ಯಪ್ ಅನ್ನ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ರೀತಿ ಫ್ರಂಟ್ ಪೇಜ್ ಬರುತ್ತೆ. ನೀವು ಅದನ್ನ ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಮೇಲೆ mobile recharge, electricity, credit card, rent ಈ ರೀತಿ ನಾಲ್ಕು ಆಪ್ಷನ್ ಬರುತ್ತೆ. ಅದರಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಕ್ಲಿಕ್ ಮಾಡಿ. ಎಲೆಕ್ಟ್ರಿಸಿಟಿ ಬಿಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ವಿದ್ಯುತ್ ಕಂಪನಿಗಳ ಲಿಸ್ಟ್ ಬರುತ್ತೆ. ಇಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ, BESCOM, CESCOM, Gulbarga, HESCOM, MESCOM ಇವೆಲ್ಲ ಕರ್ನಾಟಕಕ್ಕೆ ಸಂಬಂಧಪಡುವಂಥ ವಿದ್ಯುತ್ ಕಂಪನಿಗಳು. ಹಾಗೆ ನೀವು ಇನ್ನೂ ಸ್ವಲ್ಪ ಸ್ಕ್ರೋಲ್ ಮಾಡಿದರೆ ಕೆಳಗಡೆ ಬೇರೆ ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿದ್ಯುತ್ ಕಂಪನಿಗಳ ಲಿಸ್ಟ್ ಬರುತ್ತೆ. ನಮಗೀಗ ಅದು ಬೇಡ. ಇದರಲ್ಲಿ ನಾವು ಕರ್ನಾಟಕಕ್ಕೆ ಸಂಬಂಧಪಡುವಂಥ ವಿದ್ಯುತ್ ಕಂಪನಿಗಳನ್ನು ಮಾತ್ರ ನೋಡೋಣ. ಅದರಲ್ಲಿ ಸಮಸ್ಯೆ ಆಗ್ತಾ ಇರೋದು MESCOMಗೆ. MESCOMನಲ್ಲಿಯೇ ನಾನ್ RAPDRP ಗ್ರಾಹಕರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ನಾವು ಅದ್ರದ್ದು ಬಿಲ್ ಕಟ್ಟೋಣ. ನಾನ್ RAPDRP, MESCOM ನಾನ್ RAPDRP ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕನ್ಸ್ಯೂಮರ್ ನಂಬರ್ ಹಾಗೂ ಕನೆಕ್ಷನ್ ID ಅಂತ ಒಂದು ಬಾಕ್ಸ್ ಕಾಣ್ತಾ ಇದೆ. ಇಲ್ಲಿ ಮೇನ್ ನಾನ್ RA PDRP ಗ್ರಾಹಕರಿಗೆ ಸಮಸ್ಯೆ ಆಗ್ತಾ ಇರೋದೇ ಇಲ್ಲಿ. ಏನಪ್ಪಾ ಅಂದ್ರೆ, ಮುಂಚೆ ಲೊಕೇಶನ್ ID ಹಾಗೂ RR number ಹಾಕಿದ್ರೆ ಅವರಿಗೆ ಕೆಳಗಡೆ ಕನ್ಫರ್ಮ್ ಅಂತ ಆಪ್ಷನ್ ಓಪನ್ ಆಗ್ತಾ ಇತ್ತು. ಅದನ್ನ ಕ್ಲಿಕ್ ಮಾಡಿದ್ರೆ ಅವರಿಗೆ ಬಿಲ್ ಕಟ್ಟಲಿಕ್ಕೆ ಆಗ್ತಾ ಇತ್ತು. ಈಗ ಸಮಸ್ಯೆ ಆಗ್ತಾ ಇರೋದೇ ಇಲ್ಲಿ ಕನ್ಸ್ಯೂಮರ್ ನಂಬರ್ ಹಾಕ್ಬೇಕಾ, ಕನ್ಸ್ಯೂಮರ್ ನಂಬರ್ ಅಂತ ಕೇಳ್ತಾ ಇದೆ. ಇದರಲ್ಲಿ ಕನ್ಸ್ಯೂಮರ್ ನಂಬರ್ ಯಾವುದು, ಲೊಕೇಶನ್ ID ಹಾಕ್ಬೇಕಾ ಅಥವಾ ಮೀಟರ್ ನಂಬರ್ ಹಾಕ್ಬೇಕಾ ಅನ್ನೋದೇ ಸಮಸ್ಯೆ ಆಗಿದೆ ಅವರಿಗೆ. ಈಗ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತೇನೆ ಕರೆಂಟ್ ಬಿಲ್ ಚೀಟಿಯಲ್ಲಿ ಕನ್ಸ್ಯೂಮರ್ ನಂಬರ್ ಯಾವುದು ಅಂತ. ಕನ್ಸ್ಯೂಮರ್ ಅಂದ್ರೆ ಕರೆಂಟ್ ಬಿಲ್ ಚೀಟಿಯಲ್ಲಿ ಗ್ರಾಹಕರ ID ಅಂತ ಇದೆ. ಅದನ್ನ ನೀವು ಇಲ್ಲಿ ಗ್ರಾಹಕರ IDಯನ್ನ ಮಾತ್ರ ಹಾಕಿದ್ರೆ ಸಾಕು. ಯಾವುದೇ ಲೊಕೇಶನ್ ಕೋಡ್ ಹಾಕೋದು ಬೇಡ ಹಾಗೂ ಯಾವುದೇ ಮೀಟರ್ ನಂಬರ್ ಸಹ ಹಾಕೋದು ಬೇಡ. ಅಲ್ಲಿ ಕೇವಲ ಕನ್ಸ್ಯೂಮರ್ ನಂಬರ್ ಅಂತ ಇದೆಯಲ್ಲ, ಅದನ್ನ ಮಾತ್ರ ಹಾಕಿದ್ರೆ ಸಾಕು. ನಾನು ಒಂದೀಗ ಎಕ್ಸಾಂಪಲ್ಗೆ ಒಂದು ಕನ್ಸ್ಯೂಮರ್ ನಂಬರ್ ಗ್ರಾಹಕರ IDಯನ್ನ ಹಾಕಿ ತೋರಿಸ್ತೇನೆ ನೋಡಿ. ನೋಡಿ, ಈಗ ನಾನು ಗ್ರಾಹಕರ ID complete ಆಗಿ ಹಾಕಿರ್ಲಿಲ್ಲ. ಅವಾಗ ಈ ರೀತಿ ರೆಡ್ ಕಲರ್ ಆ ಬಾಕ್ಸು ಮತ್ತೆ ಕನ್ಸ್ಯೂಮರ್ ನಂಬರು ಈ ರೀತಿ ರೆಡ್ ಕಲರ್ ಅಲ್ಲಿ ಬರುತ್ತೆ. ಅಂದ್ರೆ ಇದು ಇನ್ನ ಕಂಪ್ಲೀಟ್ ಆಗ್ಲಿಲ್ಲ ಅಥವಾ ನೀವು ಹಾಕ್ತಾ ಇರೋದು ರಾಂಗ್ ಅಂತ. ನೀವು ಕಂಪ್ಲೀಟ್ ಆಗಿ ಕನ್ಸ್ಯೂಮರ್ ನಂಬರ್ ಹಾಕಿದ ಮೇಲೇನೆ ಅದು ಈ ರೀತಿ ಪರ್ಪಲ್ ಕಲರ್ ಅಲ್ಲಿ ಬರೋದು. ಈಗ ತೋರಿಸ್ತೇನೆ ನೋಡಿ, ನಾನು ಕಂಪ್ಲೀಟ್ ಮಾಡಿ ನೋಡಿದ್ರಲ್ಲ, ಈ ರೀತಿ ಪರ್ಪಲ್ ಕಲರ್ ಅಲ್ಲಿ ಬರುತ್ತೆ. ಅವಾಗ ನೀವು ಹಾಕಿರೋ ಗ್ರಾಹಕರ ID ಸರಿಯಾಗಿದೆ ಅಂತ ಅರ್ಥ. ನೆಕ್ಸ್ಟ್ ನೀವು ಕನ್ಫರ್ಮ್ ಅಂತ ಕೊಡಿ. ಕನ್ಫರ್ಮ್ ಕೊಟ್ಟ ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅವಾಗ ನೀವು ನೋಡಿ ಮೇಲೆ ಮಂಗಳೂರು ಎಲೆಕ್ಟ್ರಿಕ್, ಅವಾಗ ನೀವು ಆ ಪೇಜ್ ಅನ್ನ ಓದಿ, ಮೇಲೆ ಮಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ ಅಂತ, ಕೆಳಗಡೆ ಮೀಟರ್ ಕನೆಕ್ಷನ್ ಯಾರ ಹೆಸರಲ್ಲಿ ಇದೆಯಲ್ಲ ಅವರ ಹೆಸರು ಬರುತ್ತೆ. ಹಾಗೆ ಅದರ ಕೆಳಗಡೆ ಅಮೌಂಟ್ ಬರುತ್ತೆ, ಎಷ್ಟು ಬಾಕಿ ಇದೆ ಅಂತ. ನೀವು ಮೇನ್ ನೋಡ್ಬೇಕಾಗಿರೋದು ಇಲ್ಲಿ ಅದು ಮೀಟರ್ ಯಾರ ಹೆಸರಲ್ಲಿ ಇದೆ ಅನ್ನೋದು, ಅವ್ರದ್ದು ಹೆಸರು ಸರಿಯಾಗಿ ಬಂದಿದೆಯಾ ಅಂತ ಒಂದು, ಎರಡನೇದು ಆ ಕರೆಂಟ್ ಬಿಲ್ ಚೀಟಿಯಲ್ಲಿ ಎಷ್ಟು ಅಮೌಂಟ್ ಇದೆ ಅಷ್ಟು ಅಮೌಂಟ್ ಇಲ್ಲಿ ಇದೆಯಾ ಅಂತ. ಈಗ ನೀವು ಒಂದು ತಪ್ಪಾಗಿ, ಒಂದು ಜಾಗ್ರತೆ ಮಾಡಿ, ಇಲ್ಲಿ ಒಂದು ತಪ್ಪಾಗಿ ಹಿಂದೆ ಕನ್ಸ್ಯೂಮರ್ ನಂಬರ್ ಬೇರೆ ನಂಬರ್ ಹಾಕಿಬಿಟ್ರೆ ಅದು ಬೇರೆಯವ್ರ ಹೆಸರಿಗೆ ಹೋಗುತ್ತೆ. ಅವಾಗ ಇಲ್ಲಿ ಯಾವ ನಂಬರ್ ಹಾಕಿರ್ತೀರಲ್ಲ ಬೇರೆಯವ್ರದ್ದು, ಅವರ ಹೆಸರು ಬರುತ್ತೆ ಇಲ್ಲಿ. ಅದು ಮಿಸ್ಟೇಕ್ ಆಗಿ ಅವರಿಗೆ ಅಮೌಂಟ್ ಹೋಗುತ್ತೆ. ನೀವು ಮೇನ್ ನೋಡ್ಬೇಕಾಗಿರೋದು ಇಲ್ಲಿ, ನೀವು ಯಾರ ನಂಬರಿಗೆ ಬಿಲ್ ಕಟ್ಟಲಿಕ್ಕೆ ಹೋಗ್ತಿರಲ್ಲ ಅದೇ ಅವ್ರದೇ ಹೆಸರು ಇಲ್ಲಿ ಸರಿಯಾಗಿದ್ರೆ ನೀವು ಕೆಳಗಡೆ ಇಲ್ಲಿ ಪ್ರೊಸೀಡ್ ಟು ಪೇ ಅಂತ ಇದೆ. ನೀವು ಪ್ರೊಸೀಡ್ ಟು ಪೇ ಅಂತ ಕೊಟ್ರೆ ಅದು ನೆಕ್ಸ್ಟ್ ನಿಮ್ಮ ಪಾಸ್ವರ್ಡ್ ಹಾಕಿ ಪೇ ಕೊಟ್ರೆ ನಿಮ್ಮ ಕರೆಂಟ್ ಬಿಲ್ ಚೀಟಿ ಪೇ ಆಗುತ್ತೆ. ನೀವು ರಿಸಿಪ್ಟ್ ಬರುತ್ತೆ, ಅದನ್ನ ರಿಸಿಪ್ಟ್ ಬೇಕಿದ್ರೆ ಸೇವ್ ಮಾಡಿ ಇಟ್ಕೊಳ್ಬಹುದು. ನಿಮಗೆ ಇನ್ ಕೇಸು ಬೇಗ ಡಿಡಕ್ಷನ್ ಆಗಲಿಲ್ಲ ಅಂದ್ರೆ ಅದರಲ್ಲಿ ತೋರಿಸ್ಲಿಕ್ಕೆ ಒಂದು ಆಪ್ಷನ್ ಇರುತ್ತೆ. ಆಯ್ತಾ? ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ.